ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ಣ ನೋಡಿ, ಅರ್ಥ ಆಗುತ್ತೆ ತಮಗೆ. ಇವತ್ತಿನ ಸಮಾಜದಲ್ಲಿ ಜನಗಳು ಹೇಗಿದ್ದಾರೆ ಅಂದರೆ ಸ್ನೇಹಿತರೆ, ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ ಬದುಕಿದ್ದಾಗ ಅವರ ಯೋಗಕ್ಷೇಮಗಳನ್ನು ನೋಡದೆ ಮತ್ತು ಅವರು ಅನಾರೋಗ್ಯವಾಗಿದ್ದರೂ ಸಹ ಅವರ ಆರೋಗ್ಯ ಆಲನೆ ಪಾಲನೆ ಮಾಡದೆ ಅವರ ಮರಣ ನಂತರ ಅವರ ಹೆಸರ ಮೇಲೆ ಗುಡಿಗಳು ಕಟ್ಟೋದೇನು, ಗುಂಡಾರಗಳನ್ನು ಕಟ್ಟುವುದೇನು, ಅವರ ಹೆಸರ ಮೇಲೆ ಇನ್ನೊಂದು ಮತ್ತೊಂದು ಮಗದೊಂದು ಮಾಡೋದೇನು? ನೋಡಿ ಸ್ನೇಹಿತರೆ, ಅದೇ ಅವರು ಬದುಕಿದ್ದಾಗ ಅವರ ಆರೋಗ್ಯ ಅವರ ಯೋಗಕ್ಷೇಮಗಳನ್ನು ನೋಡಿದರೆ ಇನ್ನಷ್ಟು ದಿನ ಅವರು ಬದುಕಬಲ್ಲರಲ್ಲ, ಅವರು ಆರೋಗ್ಯಕರವಾಗಿ ಇರ್ಬೋದಲ್ಲ. ಇವತ್ತಿನ ಜನ ಹೇಗಿದ್ದಾರೆ ಅಂದರೆ ಸ್ನೇಹಿತರೆ, ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮರ ಬದುಕಿದ್ದಾಗ ಅವರ ಯೋಗಕ್ಷೇಮಗಳನ್ನು ನೋಡ್ತಕ್ಕಂಥ ಮನೋಭಾವನೆಗಳನ್ನು ಅಳವಡಿಸಿಕೊಳ್ಳಬೇಕು. ಅಂಥವರ ಆಲನೆ ಪಾಲನೆ ಮಾಡಿದಾಗ ಮಾತ್ರ ನೀವು ಬದುಕಿದ್ರೂ ಒಂದು ಉಪಯೋಗ ಆಗ್ತದೆ. ತಾಯಿ ಒಂದು ಮಾತು ಹೇಳ್ತಾಳೆ ಸ್ನೇಹಿತರೆ, ತಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿದ್ದರೆ ಆ ಮಕ್ಕಳು ಅದರಲ್ಲಿ ಒಬ್ಬನು ಯಾವನಾದರೂ ಬೇರೆ ಬೇರೆ ಆ್ಯಕ್ಟಿವಿಟಿ ಮಾಡ್ತಾ ಅವನು ತಪ್ಪು ದಾರಿ ಹೋಗ್ತಾ ಇದ್ದರೆ ಯಾರಾದರೂ ಬಂದು ನಿನ್ನ ಮಗ ಈ ರೀತಿ ಕೆಟ್ಟದಲ್ಲಿ ಕೆಟ್ಟದಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ತಾಯಿ ಏನು ಮಾಡ್ತಾಳೆ ಗೊತ್ತಾ, ನನ್ನ ಮಗ ಅಂತವನಲ್ಲ ಅಂತ ಸಮರ್ಥಿಸ್ಕೊಂತಾಳೆ ತಾಯಿ. ನೋಡಿ, ತಾಯಿಯ ಗುಣ ದೊಡ್ಡ ಗುಣ. ದಯವಿಟ್ಟು ನಾವೆಲ್ಲರೂ ತಾಯಿಯ ತ್ಯಾಗದ ಗುಣಗಳನ್ನು ಅಳವಡಿಸಿಕೊಳ್ಳೋಣ, ತಾಯಿಯ ಮಣ ತಾಯಿಯ ತ್ಯಾಗವನ್ನು ಅಳವಡಿಸಿಕೊಳ್ಳೋಣ. ತಾಯಿಯ ಮಾರ್ಗದಲ್ಲಿ ನಡೆದಾಗ ಮಾತ್ರ, ತಾಯಿಯ ಮಮಕಾರವನ್ನು ಅಳವಡಿಸಿಕೊಂಡಾಗ ಮಾತ್ರ ತಾಯಿಯ ತ್ಯಾಗವನ್ನು ಅಳವಡಿಸಿಕೊಂಡಾಗುತ್ತೆ ಸ್ನೇಹಿತರೆ. ಇಲ್ಲದೆ ಹೋದರೆ ತಾಯಿಯ ತಾಯಿಗಂಡ್ರ ಗುಣವನ್ನು ಅಳವಡಿಸಿಕೊಂಡಾಗುತ್ತೆ. ಹಾಗಾಗಿ ತಾಯಿಯ ಮಮಕಾರವನ್ನು ಅಳವಡಿಸಿಕೊಳ್ಳೋಣ, ತಾಯಿಯ ಆ ಒಂದು ನಡವಳಿಕೆಯನ್ನು ಅಳವಡಿಸಿಕೊಳ್ಳೋಣ. ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಜೀವಿಸೋಣ, ಜೀವನ ಮಾಡೋಣ. ಎಲ್ಲರನ್ನ ಯಾವುದೇ ಕಪಟವಿಲ್ಲದ ಪ್ರೀತಿ ಸಹ ಗುಣಗಳನ್ನು ಅಳವಡಿಸಿಕೊಂಡು ಬದುಕೋಣ. ನಮ್ಮ ಬದುಕು ಹೇಗೆ ಇರಬೇಕಂದರೆ, ನಾವು ಮರಣ ನಂತರ ಅವನು ಹಾಗೆ ಬದುಕಬೇಕು ಅನ್ನೋ ಒಂದು ಭಾವನೆ ರೀತಿಯಲ್ಲಿ ಬದುಕೋಣ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಯಾರೂ ಅನ್ಯತಾ ಭಾವಿಸಬೇಡಿ. ನೀವು ನಾವು ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಬದುಕೋಣ. ನಮ್ಮ ಕೈಲಾದರೆ ನಾಲ್ಕು ಜನರಿಗೆ ಒಳ್ಳೇದು ಮಾಡೋಣ. ಒಂದು ವೇಳೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಕುಂಡೆ ಬಾಯಿ ಮುಚ್ಚಿಕೊಂಡು ನಮ್ಮ ಪಾಡಿಗೆ ನಾವಿರೋಣ. ಕೆಟ್ಟದನ್ನು ಬಯಸೋದನ್ನು ಬಿಡೋಣ ಅಂತ ಈ ಒಂದು ನಾಲ್ಕು ಸಂದೇಶ ಮೂಲಕ ತಮಗೆ ಮಾತನಾಡ್ತಾ ಇದ್ದೀನಿ. ಯಾರು ಅನ್ಯತಾ ಭಾವಿಸಬೇಡಿ. ಜೈ ಭೀಮ್.